ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಒಂಬೈನೂರ ಎಪ್ಪತ್ಮೂರನೆಯ ಶ್ರೀನಾಮ ಶುದ್ಧಮಾನಸ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ ಒಂಬೈನೂರ ಎಪ್ಪತ್ನಾಲ್ಕನೆಯ ಶ್ರೀನಾಮ ಬಿಂದುತರ್ಪಣ ಸಂತುಷ್ಟ. ಶ್ರೀಮಾತೆಯು ನೆಲೆಸಿದಂತಹ ಶ್ರೀಚಕ್ರದ ಕೇಂದ್ರ ಬಿಂದುವೆನಿಸಿರಬಹುದಾದಂತಹ ಸರ್ವಾನಂದಮಯ ಚಕ್ರ, ಅದೇ ಬಿಂದು. ಆ ಬಿಂದುವಿಗೆ ಅರ್ಪಿಸುವಂತಹ ಗೋವಿನ ಹಾಲು, ತುಪ್ಪ, ಜೇನುತುಪ್ಪದಿಂದ, ಅದು ಸಾಧ್ಯವಾಗದಿದ್ದರೆ ಶುದ್ಧವಾದ ಗಂಗೆಯಿಂದ ತರ್ಪಣ ಕೊಡುವುದರಿಂದ ಆಕೆ ಸಂತುಷ್ಟ ಚಿತ್ತಳಾಗುತ್ತಾಳೆ ಅಂತ. ಬಿಂದೌ ಸರ್ವಾನಂದಮಯೇ ಚಕ್ರೆ ಕೃತಕ್ಷೀರಾದಿ ಅಭಿಷೇಕೇನ ಸಂತುಷ್ಟ ಅಂತ. ಮತ್ತೆ ಕೇವಲ ಒಂದು ಬಿಂದು ಪ್ರಮಾಣದ ಹಾಲು ಅಥವಾ ನೀರಿನಿಂದ ಮಾತ್ರವೇ ಬಿಂದುವಿಗೆ ತರ್ಪಣ ಕೊಡುವಂಥದ್ದು ಸರಿಯಾದ ಕ್ರಮ ಅಂತ ಹೇಳ್ತಾರೆ. ಹಾಗಲ್ಲದೆ ಒಂದು ಲೋಟದಲ್ಲೋ ತಂಬಿಗೆಯಲ್ಲೋ ತುಂಬಿದ ಹಾಲನ್ನೋ ನೀರನ್ನೋ ಕ್ಷಣಾರ್ಧದಲ್ಲಿ ಸುರಿದು ಬಿಡುವಂಥದ್ದು ಅದು ಕ್ರಮವಲ್ಲ, ಅದು ತರ್ಪಣ ಅಂತ ಅನಿಸುವುದಿಲ್ಲ ಅಂತ. ಮತ್ತು ಈ ಬಿಂದುವು ಅತ್ಯಂತ ಸೂಕ್ಷ್ಮವಾದದ್ದು, ಸಹನೆಯಿಂದ ಮಾಡಬೇಕಾದ ಪೂಜಾ ವಿಧಾನ. ಯಾರಿಗೆ ಸಹನೆ ಇರುತ್ತೋ ಅವರಿಗೆ ದೇವಿಯ ಅನುಗ್ರಹ ಸಹಜವಾಗಿ ಆಗತ್ತೆ ಅಂತ. ಮತ್ತೊಂದು ಅರ್ಥದಲ್ಲಿ ಹೇಳ್ತಾರೆ, ಬಿಂದು ಅಂತಂದ್ರೆ ಸೂಕ್ಷ್ಮವಾದದ್ದು ಅಂತ. ಅತ್ಯಂತ ಸೂಕ್ಷ್ಮವಾದದ್ದು ಯಾವುದಯ್ಯ ಅಂತಂದ್ರೆ ಜ್ಞಾನ. ನೋಡಿ, ಕೆಲವು ಜೀವನ್ಮುಕ್ತರಿಗೆ ಬಿಂದು ಅಂತ ಹೇಳಿ ಕರೀತಾರೆ. ಹಾಗಾಗಿ ಜ್ಞಾತೃಣಾಂ ತರ್ಪಣೇನ ತೃಪ್ತಿಯ ಸಂತುಷ್ಟ ಅಂತ ಹೇಳ್ತಾರೆ. ಅಂದರೆ ಜ್ಞಾನಿಗಳನ್ನು ಆರಾಧನೆ ಮಾಡಿದರೆ, ತೃಪ್ತಿಪಡಿಸಿದರೆ ಅದು ಅಮ್ಮನಿಗೆ ಸಂತೋಷವಾಗತ್ತೆ. ಯಾಕೆ ಅಂತಂದರೆ ಅತ್ಯಂತ ಸೂಕ್ಷ್ಮಾತಿ ಸೂಕ್ಷ್ಮಳಾದ ಜಗನ್ಮಾತೆಯನ್ನು, ಅವಳು ಸರ್ವವ್ಯಾಪಕಳೇ, ಎಲ್ಲ ಕಡೆಯೂ ಇದ್ದಾಳೆ, ಕಾಣೋದಿಲ್ವಲ್ಲ. ಅಂತಹ ಚೈತನ್ಯ ಸ್ವರೂಪಳಾದವಳನ್ನ ಜ್ಞಾನಿಗಳು ತಮ್ಮ ತಪೋಶಕ್ತಿಯಿಂದ, ಯೋಗ ಸಾಧನೆಯಿಂದ, ಭಕ್ತಿಯ ಸಾಧನೆಯಿಂದ ತಿಳಿದುಕೊಳ್ಳುತ್ತಾರೆ. ಅವಳು ಜ್ಞಾನ ಸ್ವರೂಪಳು ಅಂತ. ಅಕಾಯೋ ಭಕ್ತಯಾಶ್ಚ್ಯಾತ್ ಅಂತ. ಹಾಗಾಗಿ ಆ ಜಗನ್ಮಾತೆಯ ಧ್ಯಾನದಲ್ಲೇ ಸದಾಕಾಲ ಲಯವಾಗಿರ್ತಾರಲ್ಲ, ಅಂತಹ ಜ್ಞಾನಿಗಳು, ಗುರುಗಳಲ್ಲಿ ಜಗನ್ಮಾತೆಯನ್ನು ನಾವು ಕಾಣಬೇಕು. ಏಕೆಂದರೆ ಜ್ಞಾನಿಗಳಲ್ಲಿರುವಂತಹ ಜ್ಞಾನ ಅದೇ ಜಗನ್ಮಾತೆಯ ಸ್ವರೂಪ.
ಆ ಜ್ಞಾನಿಗಳಿಗೆ ಮಾಡಿದ ಪೂಜೆ, ಆರಾಧನೆ, ತರ್ಪಣ ಇದೆಲ್ಲ ಅಮ್ಮನಿಗೆ ಮಾಡಿದಂತಾಗತ್ತೆ. ಆದ್ದರಿಂದ ಅಮ್ಮನಿಗೆ ಅದು ಸಂತೋಷವಾಗತ್ತೆ ಅಂತ. ಇನ್ನೊಂದು ದೃಷ್ಟಿಯಲ್ಲಿ ಬಿಂದು ಅಂತಂದ್ರೆ ಈಗಾಗಲೇ ನೋಡಿದ್ದೇವೆ ಜ್ಞಾನ ಅಂತ. ಆ ಜ್ಞಾನವನ್ನು ಆಕೆಗೆ ಅರ್ಪಿಸಿದರೆ ಆಗ ಸಂತೋಷ ಪಡ್ತಾಳೆ ಅಂತ. ಅಂದರೆ ನಾವು ಜ್ಞಾನವಂತರಾಗಬೇಕು, ಮೌಢ್ಯರಾಗಬಾರದು ಅಂತ. ಒಂಬೈನೂರ ಎಪ್ಪತ್ತೈದನೆಯ ಲಲಿತೆಯ ಶ್ರೀನಾಮ ಪೂರ್ವಜ. ಶ್ರೀಮಾತೆಯು ಸೃಷ್ಟಿಗೂ ಪೂರ್ವದಲ್ಲೇ ಹುಟ್ಟಿದವಳಾದ್ದರಿಂದ ಆಕೆ ಪೂರ್ವಜ. ನೋಡಿ, ತೈತ್ತರಿಯ ಉಪನಿಷತ್ತಿನಲ್ಲಿ ಹೀಗೆ ಹೇಳ್ತಾರೆ: ಅಹಮಸ್ಮಿ ಪ್ರಥಮಜ ಋತಾಸ್ಯ ಪೂರ್ವಂ ದೇವೇಭ್ಯೋ ಅಮೃತಸ್ಯ ನಾಭಾಯಿ ಅಂತ. ಆ ಪರತತ್ವವೇ ಎಲ್ಲ ವಿಧದ ಸೃಷ್ಟಿಗೂ ಮೊದಲೇ ಇದ್ದದ್ದು ಮತ್ತು ಆ ಪರತತ್ವವೇ ಅಮೃತದ ಕೇಂದ್ರವಾಗಿದೆ, ಜನನ ಮರಣಗಳಿಂದ ಆಚೆಗಿದೆ. ಅಂದರೆ ಇದು ಯಾವ ಸೋಂಕು ಇಲ್ಲ, ಅದು ಶಾಶ್ವತವಾದ ಸನಾತನವಾದ ಶಕ್ತಿ, ಅದೇ ಅಮೃತ. ಆ ಅಮೃತವೇ ಜನ್ಮ ಮರಣರಹಿತವಾದ ಪೂರ್ವಜ, ಅದೇ ಶ್ರೀಮಾತೆ ಅಂತ. ಮತ್ತೆ ಇಲ್ಲಿ ಅಮೃತ ಅನ್ನುವುದಕ್ಕೆ ಅರ್ಥ ಜ್ಞಾನ ಅಂತ. ಯಾವ ಜ್ಞಾನ ಅಂದರೆ ಬ್ರಹ್ಮಜ್ಞಾನ. ಯಾರು ಈ ಬ್ರಹ್ಮಜ್ಞಾನವನ್ನು ಹೊಂದುತ್ತಾರೋ ಅವರು ಅಮೃತತ್ವವೆನಿಸಿದ ಜ್ಞಾನದಿಂದಲೇ ಅಮ್ಮನಿಗೆ ತರ್ಪಣವನ್ನು ಕೊಡುತ್ತಾರೆ ಅನ್ನುವಂಥದ್ದು ಬಿಂದು ತರ್ಪಣ ಸಂತುಷ್ಟ ಪೂರ್ವಜ ಅನ್ನುವ ನಾಮಗಳು ಪಕ್ಕ ಪಕ್ಕದಲ್ಲಿ ಹೇಳಿರುವುದಕ್ಕೆ ಔಚಿತ್ಯ ಅಂತ. ಹಾಗೆಯೇ ನವಾವರಣವನ್ನು ಪೂಜಿಸುವಾಗ ತ್ರೈಲೋಕ್ಯ ಮೋಹನ ಚಕ್ರದಿಂದ ಆರಂಭ ಮಾಡಿ ಒಂದೊಂದು ಒಂದೊಂದು ಚಕ್ರವನ್ನು ನಾವು ಅರ್ಚನೆಯನ್ನು ಮಾಡುತ್ತಾ ಮುಂದೆ ಬಂದರೆ ಬಿಂದು ಮಂಡಲದ ಕಡೆಗೆ ಸಾಕ್ತೇವೆ. ಈ ರೀತಿಯಾದ ಎಂಟು ಆವರಣಗಳು ಬಂದದ್ದೇ ಬಿಂದು ಮಂಡಲವಾಸಿನಿಯಾದ ಮಹಾಕಾಮೇಶ್ವರಿಯಿಂದ. ಈ ಎಲ್ಲ ಚಕ್ರಗಳು ಸೃಷ್ಟಿಯಾಗುವ ಮುನ್ನವೇ ಇದ್ದವಳು ಬಿಂದು ಮಂಡಲವಾಸಿನಿ, ಅಲ್ಲಿರುವವಳೇ ಪೂರ್ವಜ ಅಂತ ಅನಿಸಿದಂತಹ ಜಗನ್ಮಾತೆ ಅಂತ. ಅರುಣೋಪನಿಷತ್ತು ಹೀಗೆ ಹೇಳುತ್ತೆ: ಪೂರ್ವಮೇವಾಹ ಮಿಹಾಸಮಿತಿ ತತ್ಪುರುಷಸ್ಯ ಪುರುಷತ್ವಂ ಅಂತ. ಆ ಪರಮಾತ್ಮ ಸ್ವರೂಪವೇ ಎಲ್ಲಕ್ಕಿಂತಲೂ ಮೊದಲು ಇದ್ದದ್ದು. ಆದ್ದರಿಂದ ಪರಮಾತ್ಮ ಸ್ವರೂಪಳಾದ ಜಗನ್ಮಾತೆ ಪೂರ್ವಜ ಅಂತ. ಮತ್ತೊಂದು ವಿವರಣೆಯಂತೆ ಅಬುದ್ಧಿಪೂರ್ವಕಾಯ ಪ್ರಥಮಾ ಸೃಷ್ಟಿ ತದ್ರೂಪಾವಾ.
ಆ ಜಗತ್ತಿಗೆ ಕಾರಣವಾದ ಅಮ್ಮನೇ ಸೃಷ್ಟಿಗೆ ಪ್ರಥಮಳಾಗಿ ಸಗುಣ ಸಾಕಾರ ರೂಪದಿಂದ ವ್ಯಕ್ತಳಾದಳು. ಅಂದರೆ ಆ ಅವ್ಯಕ್ತನಾದ ಪರಬ್ರಹ್ಮನ ಸಂಕಲ್ಪ ಶಕ್ತಿ ಇನ್ನು ನಾನು ಸೃಷ್ಟಿ ಮಾಡುತ್ತೇನೆ ಅಂತ ಆತನಿಗೆ ಸಂಕಲ್ಪ ಬರುತ್ತಿದ್ದಂತೆಯೇ ಆ ಸಂಕಲ್ಪವೇ ಒಂದು ರೂಪ ಧಾರಣೆ ಮಾಡಿಕೊಂಡು ಬಂದಳು. ಅವಳೇ ಪೂರ್ವಜ, ಸೃಷ್ಟಿಗೂ ಪೂರ್ವದಲ್ಲಿ ಇದ್ದವಳು. ಮತ್ತೊಂದು ದೃಷ್ಟಿಯಲ್ಲಿ ಪ್ರತಿದಿನವೂ ಸಹ ನಮಗೆ ಒಂದು ಹೊಸ ದಿನ, ಅದು ಆರಂಭವಾಗುವುದು ಪೂರ್ವದಲ್ಲಿ ಸೂರ್ಯೋದಯವಾಗ್ತಾ ಇದೆ ಅನ್ನುತ್ತಿದ್ದಂತೆ ಆ ದಿನದ ಸೃಷ್ಟಿ ಆರಂಭವಾಯಿತು ಅಂತ ಅರ್ಥ. ಹಾಗೆ ಆ ದಿನದ ಸೃಷ್ಟಿಗೆ ಕಾರಣನಾದ ಸೂರ್ಯನು ಬಿಂದು ಸ್ವರೂಪ. ಬಿಂದು ಅಂತ ಯಾರಿಗೆ ಹೇಳಿದ್ದು? ಹಿಂದಿನ ನಾಮದಲ್ಲಿ ಜ್ಞಾನಿಗಳಿಗೆ ಅಂತ ನಾವು ತಿಳ್ಕೊಂಡಿದ್ದೇವೆ. ಅಮ್ಮ ಜ್ಞಾನದ ಸಾಕಾರ ರೂಪವೇ ಆಗಿದ್ದಾಳೆ. ಹಾಗಾಗಿ ಪ್ರತಿದಿನವೂ ಸಹ ಸೂರ್ಯನ ರೂಪದಿಂದ ಉದಯಿಸುವಂಥ ದೇವಿಯು ಭಾನುಮಂಡಲ ಮಧ್ಯಸ್ಥಾಯೈ ನಮೋ ನಮಃ ಅಂತ ಕರೀತಾರಲ್ಲ ಅಮ್ಮನಿಗೆ. ಹಾಗೆ ಹೇಳಿದಂತೆ ಆ ತಾಯಿ ದಿನದ ಸೃಷ್ಟಿಯ ಆರಂಭವಾಗುವ ಮುನ್ನವೇ ಸವಿತೃ ರೂಪದಿಂದ ಇರ್ತಾಳಾದ್ದರಿಂದ ಆಕೆಯನ್ನ ಪೂರ್ವಜ ಅಂತ ಹೆಸರಿನಿಂದ ಕರೆದಿದ್ದಾರೆ. ಒಂಬೈನೂರ ಎಪ್ಪತ್ತಾರನೆಯ ಲಲಿತೆಯ ಶ್ರೀನಾಮ ತ್ರಿಪುರಾಂಬಿಕಾ. ಶ್ರೀಮಾತೆಯು ತ್ರಿಪುರಾಂಬಿಕಾ ಸ್ವರೂಪಳು ಅಂತ. ಅಷ್ಟಮ ಚಕ್ರಾಭಿಮಾನಿನಿ ತ್ರಿಪುರಾಂಬಾಖ್ಯಾ ದೇವತಾ ಅಂತ ವರ್ಣನೆ ಮಾಡ್ತಾರೆ. ನೋಡಿ, ಶ್ರೀಚಕ್ರದಲ್ಲಿ ಹೊರಗಿನ ಆವರಣದಿಂದ ಹೇಳುವುದಾದರೆ ಮೊದಲನೆಯ ಆವರಣ ತ್ರೈಲೋಕ್ಯ ಮೋಹನ ಚಕ್ರ, ಎರಡನೆಯದ್ದು ಸರ್ವಾಶಾಪೂರಿತ ಚಕ್ರ, ಮೂರನೆಯದ್ದು ಸರ್ವ ಸಂಕ್ಷೋಭಣ ಚಕ್ರ, ನಾಲ್ಕನೆಯದ್ದು ಸರ್ವ ಸೌಭಾಗ್ಯ ಚಕ್ರ, ಐದನೆಯದ್ದು ಸರ್ವಾರ್ಥ ಸಾಧಕ ಚಕ್ರ, ಆರನೆಯದ್ದು ಸರ್ವರಕ್ಷಾಕರ ಚಕ್ರ, ಏಳನೆಯದ್ದು ಸರ್ವರೋಗಹರ ಚಕ್ರ, ಎಂಟನೆಯದು ಸರ್ವಸಿದ್ಧಿಪ್ರದ ಚಕ್ರ, ಒಂಬತ್ತನೆಯದ್ದು ಕೊನೆಯದ್ದೇ ಸರ್ವಾನಂದಮಯ ಚಕ್ರ, ಅದೇ ಬಿಂದು ಮಂಡಲ. ಇದರಲ್ಲಿ ಆ ಬಿಂದುವಿನ ನಂತರದ ತ್ರಿಕೋಣ ಇದೆಯಲ್ಲ, ಅಂದರೆ ಸರ್ವಸಿದ್ಧಿಪ್ರದ ಚಕ್ರ, ಎರಡನೆಯ ಚಕ್ರ, ಬಿಂದು ಆದ ಮೇಲೆ ಇರಬಹುದಾದ ಒಂದು ತ್ರಿಕೋಣದ ಚಕ್ರ. ಆ ಚಕ್ರದ ಅಧಿದೇವತೆಯನ್ನ ತ್ರಿಪುರಾಂಬಿಕಾ ಅಂತ ಹೇಳಿ ಕರೀತಾರೆ ಅಂತ. ಆ ರೂಪದಲ್ಲಿ ಅಮ್ಮ ಇರ್ತಾಳೆ ಅಂತ.
ಮತ್ತೊಂದು ಅರ್ಥದಲ್ಲಿ ಪುರತ್ರಯೇ ಕ್ರೀಡತಿ ಯಸ್ಯ ಜೀವಃ ಅಂತ. ಇದೇ ಅರ್ಥವನ್ನು ಕೊಡುವ ಮತ್ತೊಂದು ಕಡೆಯ ವಿವರಣೆ ತ್ರೀಣಿ ಪುರಾಣಿ ಯಸ್ಯ ಸಹ ಜೀವಃ ಅಂತ. ಇದರ ಅರ್ಥ ಏನು ಅಂದರೆ, ತ್ರಿಪುರಗಳು ಅಂದರೆ ನಮ್ಮ ಮೂರು ಶರೀರವೇ ತ್ರಿಪುರಗಳು ಅಂತ. ನಮ್ಮ ಮೂರು ಶರೀರಗಳು ಯಾವುದಪ್ಪ ಅಂತಂದರೆ ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರ. ಈ ಮೂರೂ ಪುರಗಳನ್ನು ಚೇತನಾಶೀಲವನ್ನಾಗಿಸುವಂತಹ ಚೈತನ್ಯವೇ ಜಗದಂಬಿಕ. ಈ ಮೂರೂ ಶರೀರಗಳಲ್ಲಿ ಆಕೆ ಇರುವುದರಿಂದಲೇ ಮೂರೂ ಶರೀರವು ಚೈತನ್ಯಮಯವಾಗಿದೆ, ಚೇತನಾಶೀಲವಾಗಿದೆ, ಕ್ರಿಯಾಶೀಲವಾಗಿದೆ ಅಂತ. ಇದರಲ್ಲಿ ಇದ್ದುಕೊಂಡು ಈ ತ್ರಿಪುರವನ್ನು ನಡೆಸುತ್ತಿರುವಂಥ ಆತ್ಮಸ್ವರೂಪಳೇ ತ್ರಿಪುರಾಂಬಿಕಾ ಅಂತ ಸುಂದರವಾದ ಚಿಂತನೆಯನ್ನು ಹೇಳಿದ್ದಾರೆ. ಮತ್ತೊಂದು ವಿವರಣೆ, ವಾಮಾದೀನಾಂ ಪುರಾಣಾಂತು ಜನನೀಂ ತ್ರಿಪುರಾಂಬಿಕಾ. ಇಲ್ಲಿ ವಾಮಾದೀನಾಂ ಅಂತಂದ್ರೆ ವಾಮದೇವನೇ ಮೊದಲಾದಂಥವರು ಅಂತ. ವಾಮದೇವ ಅಂದ್ರೆ ಶಿವ ಪರಮೇಶ್ವರ. ಮೊದಲಾದವರು ಯಾರು? ಬ್ರಹ್ಮ, ವಿಷ್ಣು, ತ್ರಿಮೂರ್ತಿಗಳು. ಈ ತ್ರಿಮೂರ್ತಿಗಳೇ ತ್ರಿಪುರರು ಅಂತ. ಇಂತಹ ತ್ರಿಪುರರು ಎನಿಸಿರಬಹುದಾದ ಬ್ರಹ್ಮ ವಿಷ್ಣು ಶಿವರಿಗೆ ಆಕೆ ಜನನಿಯಾದ್ದರಿಂದ ಆಕೆಯನ್ನ ತ್ರಿಪುರಾಂಬಿಕಾ ಅನ್ನುವ ಅರ್ಥದಲ್ಲಿ ಹೇಳ್ತಾ ಇದ್ದಾರೆ. ಒಂಬೈನೂರ ಎಪ್ಪತ್ತೇಳನೆಯ ಲಲಿತೆಯ ಶ್ರೀನಾಮ ದಶಮುದ್ರಾ ಸಮಾರಾಧ್ಯ. ಶ್ರೀಮಾತೆಯು ಹತ್ತು ವಿಧದ ಮುದ್ರೆಗಳಿಂದ ಆರಾಧಿಸಲ್ಪಡುವವಳು ಅಂತ ಹೇಳ್ತಾ ಇದ್ದಾರೆ. ಶ್ರೀವಿದ್ಯಾ ಉಪಾಸಕರು ದೇವಿಯ ಆರಾಧನೆಯಲ್ಲಿ ಹಸ್ತವಿನ್ಯಾಸಗಳಿಂದ ಮಾಡುವ ಹತ್ತು ವಿಧದ ಮುದ್ರೆಗಳು ದೇವಿಗೆ ಮುದವನ್ನು ಕೊಡುತ್ತೆ. ಯಾರು ಈ ದಶಮುದ್ರೆಯಿಂದ ನಮಸ್ಕಾರ ಮಾಡ್ತಾರೋ ಅವರಿಗೆ ಅಮ್ಮ ವರದ ಮುದ್ರೆ ಹಾಗೂ ಅಭಯ ಮುದ್ರೆಯನ್ನು ಕೊಟ್ಟು ಇಹ ಪರ ಎರಡನ್ನೂ ಅನುಗ್ರಹ ಮಾಡ್ತಾಳೆ ಅಂತ. ಹಾಗಾಗಿ ದೇವಿಯ ಆರಾಧನೆಯಲ್ಲಿ ದೀಕ್ಷೆಯನ್ನು ಸ್ವೀಕರಿಸಿದವರು ಈ ಮುದ್ರೆಯನ್ನು ಅವಶ್ಯವಾಗಿ ಮಾಡ್ತಾರೆ. ಈ ಮುದ್ರೆಗಳನ್ನು ಗುರುಗಳಿಂದ ತಿಳಿದು ಮಾಡಬೇಕೇ ಹೊರತು ನಾವು ಹೇಗಂದ್ರೆ ಹಾಗೆ ಮಾಡಬಾರದು, ತಪ್ಪಾಗತ್ತೆ. ಆದರೆ ಆ ಮುದ್ರೆಯ ಹೆಸರುಗಳನ್ನು ತಿಳಿಯಬಹುದು. ತಿಳಿದು ಆ ಮುದ್ರಾಭಿಮಾನಿ ದೇವತೆಗಳಿರ್ತಾರೆ, ಅವರಿಗೆ ನಮಸ್ಕಾರ ಮಾಡಿದರೆ ದಶಮುದ್ರಾ ಸಮಾರಾಧ್ಯ ಆಗತ್ತೆ. ಆ ಹತ್ತು ದೇವತೆಗಳನ್ನು ಹೇಳ್ತಾರೆ. ಸಂಕ್ಷೋಭಣಾ ಮುದ್ರ, ಸರ್ವವಿದ್ರಾವಿಣಿ ಮುದ್ರ, ಸರ್ವಾಕರ್ಷಿಣೀ ಮುದ್ರ, ಸರ್ವವಶಂಕರೀ ಮುದ್ರ, ಸರ್ವೋನ್ಮಾದಿನಿ ಮುದ್ರ, ಸರ್ವಮಹಾಂಕುಶಾ ಮುದ್ರ, ಸರ್ವಖೇಚರಿ ಮುದ್ರ, ಸರ್ವಬೀಜ ಮುದ್ರ, ಸರ್ವಯೋನಿ ಮುದ್ರ, ಸರ್ವತ್ರಿಖಂಡಾ ಮುದ್ರಾ ಅನ್ನುವಂಥ ಹತ್ತು ವಿಧದ ಮುದ್ರೆಗಳು ಅಂತ. ಈ ದಶಮುದ್ರ ಅಭಿಮಾನಿ ದೇವತೆಗಳು ಎಲ್ಲಿರ್ತಾರೆ ಶ್ರೀಚಕ್ರದಲ್ಲಿ ಅಂತ ನೋಡಬೇಕು. ನೋಡಿ, ಆ ಶ್ರೀಚಕ್ರದ ಚತುಸ್ರಾಕಾರವಾದ ಭೂಪುರದಲ್ಲಿ ಮೊದಲ ರೇಖೆಯಲ್ಲಿ ಸಿದ್ಧಿದೇವತೆಗಳು ಇರ್ತಾರೆ, ಎರಡನೆಯ ರೇಖೆಯಲ್ಲಿ ಸಪ್ತಮಾತೃಕೆಯರು ಇರ್ತಾರೆ, ಇನ್ನು ಮೂರನೆಯ ರೇಖೆಯಲ್ಲಿ ಇರುವಂಥವರೇ ಈ ದಶಮುದ್ರಾ ದೇವಿಯರು ಅಂತ. ಇಷ್ಟು ಮಾತ್ರವಲ್ಲದೆ ಒಂದೊಂದು ಆವರಣಕ್ಕೂ ಒಬ್ಬೊಬ್ಬ ಮುದ್ರಾ ದೇವಿಯರು ಇದ್ದಾರೆ ಅಂತ. ಆಯಾ ಆವರಣದ ಪೂಜೆಯನ್ನು ಮುಗಿಸಿದಾಗ ಒಂದೊಂದು ಮುದ್ರೆಯನ್ನು ತೋರಿಸ್ತಾರೆ. ಹಾಗೆ ನವಾವರಣವೂ ಪೂಜೆ ಆದ ಮೇಲೆ ಹತ್ತು ಮುದ್ರೆಯನ್ನು ತೋರಿಸ್ತಾರೆ. ಮತ್ತೆ ಇದು ಯಾರು ಉಪದೇಶವನ್ನ ಸ್ವೀಕರಿಸಿರ್ತಾರೋ ದೀಕ್ಷೆಯಿಂದ ಅವರು ಮಾಡ್ತಾರೆ, ಅದು ಅವರಿಗಾಯಿತು. ಆದರೆ ಸಾಮಾನ್ಯ ಭಕ್ತರು, ಇದ್ಯಾವುದು ಗೊತ್ತಿಲ್ಲದೆ ಇರೋರು, ಅಮ್ಮನ ಮೇಲೆ ಅತ್ಯಂತ ಶ್ರದ್ಧೆ, ಪ್ರೇಮ, ಭಕ್ತಿ ಇರೋರಿಗೆ ಈ ಮುದ್ರೆಗಳ ಬಗ್ಗೆ ಗೊತ್ತಿಲ್ಲವಲ್ಲ, ಅವರು ಹೇಗೆ ಇದನ್ನು ಮಾಡುವುದು ಅಂತಂದರೆ ಏನೂ ಇಲ್ಲ, ಎರಡೂ ಕೈಗಳನ್ನು ಜೋಡಿಸಿ ನಮಸ್ಕಾರ ಮಾಡಿದರೆ ಸಾಕು, ಭಕ್ತಿಯಿಂದ ನಮಸ್ಕಾರ ಮಾಡಿದರೆ ಸಾಕು. ನಮ್ಮ ಎರಡೂ ಕೈಗಳು ಹತ್ತು ಬೆರಳುಗಳಿಂದ ಕೂಡಿದೆ. ಆ ಹತ್ತು ಬೆರಳುಗಳಿಂದ ಕೂಡಿ ಭಕ್ತಿಯಿಂದ ನಮಸ್ಕಾರ ಮಾಡುವುದೇ ದಶಮುದ್ರಾ ಅಂತ ಆಗತ್ತೆ. ಹೀಗಾಗಿ ಶಾಸ್ತ್ರೋಕ್ತವಾಗಿ ತಿಳಿದವರು ಶ್ರೀವಿದ್ಯಾ ಉಪಾಸಕರು ಆ ರೀತಿ ದಶಮುದ್ರೆಯನ್ನು ತೋರಿಸಿ ಅಮ್ಮನನ್ನು ಒಲಿಸಿಕೊಳ್ಳುತ್ತಾರೆ. ಈ ಮುದ್ರೆಯನ್ನು ತೋರಿಸಲಿಕ್ಕೆ ಬರದೇ ಇರತಕ್ಕಂಥ ಅವರು ಸಾಧಾರಣದವರು. ನಾವೆಲ್ಲ ಕೇವಲ ಎರಡೂ ಕೈಗಳನ್ನು ಜೋಡಿಸಿ ಶಿರವಾಗಿ ಭಕ್ತಿಯಿಂದ ಶುದ್ಧವಾದಂಥ ಭಾವದಿಂದ ಅಮ್ಮನನ್ನ ಒಮ್ಮೆ ಸ್ಮರಣೆ ಮಾಡಿದರೆ ಸಾಕು, ಅಮ್ಮನಿಗೆ ಸಂತೋಷವಾಗತ್ತೆ. ದಶಮುದ್ರಾ ಸಮಾರಾಧ್ಯ ಅಂತಾಗತ್ತೆ. ಇಂತಹ ಜಗನ್ಮಾತೆಯ ಪಾದಾರವಿಂದಗಳಿಗೆ ಶಿರಸ ಮನಸ ವಂದಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಚಿಂತಿಸೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.